ನಮಸ್ಕಾರ ಸ್ನೇಹಿತರೆ, Top 5 GK questions and answers in Kannada. 99% ಜನ ಇದ್ದು ಆನ್ಸರ್ ಹೇಳೋಕ್ಕೆ ಫೇಲ್ ಆಗ್ತಾರೆ. ಸೊ ನೋಡೋಣ ಬನ್ನಿ ಹೇಗಿದೆ ಆನ್ಸರ್ಸ್ ಅಂತ. ವಿಡಿಯೋನ ಶುರು ಮಾಡೋಣ. ಪ್ರಶ್ನೆ 1, ರಕ್ತದಲ್ಲಿ ಬಿಲಿರುಬಿನ್ ಅಂಶ ಹೆಚ್ಚಾದರೆ ಯಾವ ರೋಗ ಬರುತ್ತದೆ? ಸರಿಯಾದ ಉತ್ತರ ಕಾಮಾಲೆ. ಪ್ರಶ್ನೆ 2, ಜೇನುತುಪ್ಪದಲ್ಲಿರುವ ಮುಖ್ಯ ಅಂಶ ಯಾವುದು? ಸರಿಯಾದ ಉತ್ತರ ಫ್ರಕ್ಟೋಸ್. ಪ್ರಶ್ನೆ 3, ರಕ್ತದ ಗುಂಪುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಕಾರ್ಲ್ ಲ್ಯಾಂಡ್ ಸ್ಟೀನರ್. ನಾಲ್ಕನೇ ಪ್ರಶ್ನೆ, ಭೂಮಿಯಲ್ಲಿ ಅತ್ಯಧಿಕವಾಗಿ ಸಿಗುವ ಲೋಹ? ಸರಿಯಾದ ಉತ್ತರ ಕಬ್ಬಿಣ. ಐದನೇ ಪ್ರಶ್ನೆ, ಹೃದಯ ರೋಗಿಗಳು ಯಾವುದನ್ನು ಹೆಚ್ಚಾಗಿ ಸೇವಿಸಬಾರದು? ಸರಿಯಾದ ಉತ್ತರ ಕೊಬ್ಬಿನಾಂಶ, ಫ್ಯಾಟ್.